ತಂತ್ರಜ್ಞಾನದ ನೆರವನ್ನು ನೀಡುವ ಮೂಲಕ ಬಿಜೆಪಿ ಸಿಂಗಲ್ ಮೆಚುರಿಟಿ ಬರದಂತೆ ನೋಡಿಕೊಂಡಿದ್ದಾರೆ ಸದಾನಂದ ಭಟ್ ನಿಡಗೋಡ. ಭಾರತದ ಅಭಿವೃದ್ಧಿಯನ್ನು ಸಹಿಸದ ವಿದೇಶಿ ಶಕ್ತಿಗಳು ಈ ಬಾರಿಯ ಚುನಾವಣೆಯಲ್ಲಿ ಕೈಯಾಡಿಸಿದ್ದಾರೆ. ಅವರು ಬಿಜೆಪಿ ಸೋಲುವಂತೆ ಮಾಡಲು ಹಣಕಾಸು ಮತ್ತು ತಂತ್ರಜ್ಞಾನದ ನೆರವನ್ನು ನೀಡುವ ಮೂಲಕ ಬಿಜೆಪಿ ಸಿಂಗಲ್ ಮೆಚುರಿಟಿ ಬರದಂತೆ ನೋಡಿಕೊಂಡಿದ್ದಾರೆ ಎಂದು ಬಿಜೆಪಿ ಜಿಲ್ಲಾ ಮಾಧ್ಯಮ ವಕ್ತಾರ ಸದಾನಂದ ಭಟ್ ನಿಡಗೋಡ ಅವರು ಪತ್ರಿಕಾ ಭವನದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಆರೋಪಿಸಿದ್ದಾರೆ.
ನಂತರದೊಳಗೆ ಸ್ವಾಭಾವಿಕವಾಗಿ ರಾಷ್ಟ್ರದೊಳಗೆ ಸಮೀಕ್ಷೆಗಳ ಪ್ರಕಾರ ಬಿಜೆಪಿ ಒಂದೇ ಮುನ್ನೂರು ಸೀಟ್ ಬರ್ಬೋದು, ಹೀಗೆಲ್ಲ ಬೇರೆ ಬೇರೆಯ ಸಮೀಕ್ಷೆಗಳು ಇದ್ದವು. ಆದರೆ ರಾಷ್ಟ್ರದ ಒಂದು ಒಟ್ಟು ರಾಜಕಾರಣದ ಕಾರಣದಿಂದ ವಿಶೇಷವಾಗಿ ಭಾರತ ಇವತ್ತು ಅಭಿವೃದ್ಧಿ ಹೊಂದುತ್ತಾ ಇರುವಂತಹ ವೇಗವನ್ನು ನೋಡಿ ಸಹಿಸಲಾಗದೇ ಇರುವಂತಹ ವಿದೇಶಿ ಶಕ್ತಿಗಳು ದೊಡ್ಡ ಪ್ರಮಾಣದೊಳಗೆ ಭಾರತದ ಚುನಾವಣೆ ಒಳಗೆ ಹಿನ್ನೆಲೆಯಲ್ಲಿ ಕೆಲಸವನ್ನು ಮಾಡಿದೆ. ಹಣಕಾಸಿನ ನೆರವಿನ ಮುಖಾಂತರ ಇರ್ಬೋದು ಅಥವಾ ಬೇರೆ ಬೇರೆ ತಂತ್ರಜ್ಞಾನಗಳನ್ನು ನೆರವಿನ ಮುಖಾಂತರ ಇರ್ಬೋದು. ರಾಷ್ಟ್ರದೊಳಗೆ ಭಾರತದಲ್ಲಿ ಅಭಿವೃದ್ಧಿ ಹೊಂದುತ್ತಾ ಇರುವಂತಹ ವೇಗವನ್ನು ಸಹಿಸಲಾಗದಂತಹ ಭಾರತದ ಶತ್ರುಗಳು, ಹಿತಶತ್ರುಗಳು ಒಂದು ಸಂಚಿನ ರಾಜಕಾರಣವನ್ನು ಮಾಡಿರುವಂತಹದ್ರ ಪರಿಣಾಮವಾಗಿ ಎಲ್ಲೋ ಒಂದು ಕಡೆಯಲ್ಲಿ ಸ್ವಲ್ಪ ಭಾರತೀಯ ಜನತಾ ಪಕ್ಷ ಮತ್ತು ಎನ್ ಡಿ ಎ ಮೈತ್ರಿಕೂಟ ಕೆಲವೊಂದು ಸೀಟುಗಳನ್ನು ಕಳೆದುಕೊಳ್ಳುವಂತಹ ಸಂದರ್ಭ ಬಂತು. ಯಾಕೆಂತಂದ್ರೆ ಮೂರನೇ ಬಾರಿ ಮತ್ತೆ ಮೋದಿಯವರು ಪ್ರಧಾನಮಂತ್ರಿ ಆದರೆ ಈ ಭಾರತವನ್ನ ಇದನ್ನು ನಡೆಸ್ಕೊಂಡು ಹೋಗ್ತಾ ಇರುವಂತಹ ನಾಯಕತ್ವದ ಅವರ ಕಾರ್ಯವೈಖರಿಯನ್ನು ನೋಡಿದರೆ ಈ ರಾಷ್ಟ್ರ ಜಗತ್ತಿನಲ್ಲಿ ವಿಶ್ವಗುರು ಆಗುತ್ತೆ ಅನ್ನುವಂತಹ ಒಂದು ಕಾರಣದಿಂದ ದೊಡ್ಡ ಪ್ರಮಾಣದಲ್ಲಿ ಹಣಕಾಸಿನ ನೆರವನ್ನ ವಿರೋಧಿಗಳಿಗೆ ನೀಡೋದ್ರ ಮುಖಾಂತರವಾಗಿ ಒಂದು ರಾಜಕೀಯ ಅಸ್ಥಿರತೆಯನ್ನು ಸೃಷ್ಟಿಸುವಂತಹ ಪ್ರಯತ್ನ ನಡೆದಿದೆ. ಆದರೆ ಇದೆಲ್ಲವನ್ನೂ ಮೀರಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಭಾರತದ ಜನ, ಪ್ರಬುದ್ಧ ಮತದಾರರು ಬೆಂಬಲವನ್ನು ನೀಡಿದ್ದಾರೆ. ಮೋದಿಯವರು ಮತ್ತೆ ಮೂರನೇ ಬಾರಿಗೆ ಆಡಳಿತ ಮಾಡೋದಕ್ಕೆ ಬೇಕಾದಂತಹ ಸ್ಪಷ್ಟವಾದಂತಹ ಜನಾದೇಶವನ್ನ ನೀಡಿದ್ದಾರೆ. ಅದರೊಳಗೆ ಮೂರನೇ ಅತಿ ದೊಡ್ಡದಾದಂತಹ ಸಾಧನೆ ಅಂದ್ರೆ ನಾವು ಒಂದ್ಸಲ ಇನ್ನೂರ ಎಪ್ಪತ್ತೆಂಟು ಸ್ಥಾನಗಳನ್ನು ಗೆದ್ವಿ, ಅದು ಎರಡನೇದು ಎರಡ್ ಸಾವಿರದ ಹದಿನಾಲ್ಕರದ್ದು ಆದಂತಹ ಸಾಧನೆ. ಎರಡ್ನೂರ ನಲವತ್ತು ಕ್ಷೇತ್ರಗಳನ್ನ ಭಾರತೀಯ ಜನತಾ ಪಕ್ಷ ತನ್ನ ಬಲದ ಮೇಲೆ ಗೆದ್ದುಕೊಂಡಿರುವಂತಹದ್ದು. ಚುನಾವಣಾ ಪೂರ್ವ ಮೈತ್ರಿಯ ಪ್ರಕಾರ ನಾವು ಭಾರತೀಯ ಜನತಾ ಪಕ್ಷ ಎನ್ ಡಿ ಎ ಮೈತ್ರಿಕೂಟದೊಂದಿಗೆ ಚುನಾವಣೆಗೆ ಹೋಗಿದ್ದು, ಸ್ವಾಭಾವಿಕವಾಗಿ ಇದರೊಳಗೆ ಯಾವುದೇ ಗೊಂದಲದ ಪ್ರಶ್ನೆ ಇಲ್ಲ. ಆದರೆ ವಿಪರ್ಯಾಸ ಅಂತಂದ್ರೆ ಕಾಂಗ್ರೆಸ್ಸು ಇದು ಅತ್ಯಂತ ಕಳಪ ಕಳಪೆ ಮೂರನೇ ಸಾಧನೆ.
ಅಪಘಾತ ವಲಯದಿಂದ ಮುಕ್ತಿ ಕಾಣದ ರಸ್ತೆ ಶಿರಸಿ ಕುಮಟಾ ಹೆದ್ದಾರಿ ಕಾಮಗಾರಿ ಹಲವೆಡೆ ಇವೆ ಅಪಾಯಕಾರಿ ಸ್ಥಳ. ಶಿರಸಿ ಕುಮಟಾ ರಸ್ತೆ ಪ್ರಸ್ತುತ ಭಾರೀ ವಾಹನಗಳ ಸಂಚಾರವಿರುವ ಪ್ರದೇಶವಾಗಿ ಬದಲಾಗುತ್ತಿದೆ. ಆದರೆ ಹಾರುಗಾರ ಸಮೀಪದ ಪ್ರದೇಶದಲ್ಲಿ ಮಾತ್ರ ಇದ್ದ ಉತ್ತಮ ರಸ್ತೆ ಇನ್ನೂ ಉತ್ತಮವಾಗುವುದರ ಬದಲು ಈ ಮಳೆಗಾಲದಲ್ಲೂ ಅಪಘಾತ ಪ್ರದೇಶವಾಗಿಯೇ ಮುಂದುವರೆದಿದೆ ಎಂದು ಸಾರ್ವಜನಿಕರು ಆಪಾದಿಸಿದ್ದಾರೆ. ಕಳೆದ ಮಳೆಗಾಲವೂ ಇದೇ ರೀತಿಯಾಗಿ ಕೆಲವೊಂದು ಅವಘಡಗಳು ಸಂಭವಿಸಿದವು. ಆದರೂ ಗುತ್ತಿಗೆದಾರರು ಎಚ್ಚೆತ್ತುಕೊಂಡಿಲ್ಲ, ಸುಧಾರಣೆ ಆಗಿಲ್ಲ. ಹೊಂಡ ಮುಚ್ಚುವುದನ್ನು ಮರೆತಿರುವುದು ದುರಂತವೇ ಸರಿ. ವೇಗವಾಗಿ ಬರುವ ಎಲ್ಲಾ ರೀತಿಯ ವಾಹನಗಳಿಗೆ ಇದು ಅಪಾಯಕಾರಿಯಾಗಿದೆ. ಕೇವಲ ಬ್ಯಾರಿಕೇಡ್ ಹಾಕಿಬಿಟ್ಟರೆ ಸಮಸ್ಯೆ ಪರಿಹಾರವಾಗದು. ಇವು ಭಾರೀ ವಾಹನಗಳಿಗೆ ನಿಯಂತ್ರಣ ತಪ್ಪಲು ಕಾರಣವಾಗಿ ಬ್ಯಾರಿಕೇಡ್ ದೂರ ಹಾರಿ ಹೋದ ಉದಾಹರಣೆಗಳು ಕೂಡ ಇವೆ. ಒಂದು ವರ್ಷ ಅವಧಿಯಲ್ಲಿ ಪ್ರದೇಶದ ರಸ್ತೆಯಾಗಿ ನಿರ್ಲಕ್ಷಿಸಲಾಗಿದೆ. ಮೇಲು ಸೇತುವೆಯಾಗುತ್ತದೆ ಎಂಬ ವದಂತಿ ಕಾರ್ಯರೂಪಕ್ಕೆ ಬಂದಿಲ್ಲ. ಕನಿಷ್ಠವಾಗಿ ರಸ್ತೆಗೆ ಕಾಂಕ್ರೀಟ್ ಹಾಕಬಹುದಿತ್ತಲ್ಲ, ಅದಿರಲಿ ಕಣ್ಣೊರೆಸಲು ತೇಪೆಯನ್ನಾದರೂ ಹಾಕಬಹುದಿತ್ತು ಎಂಬ ರಸ್ತೆ ಬಳಕೆದಾರರ ಅಭಿಪ್ರಾಯವನ್ನು ಮರೆಯಲಾಗಿದೆ. ಇದೇ ರೀತಿ ಸಮಸ್ಯೆ ಹೊಂದಿರುವ ನೀಲಿಕಣಿಯ ಸರ್ಕಾರಿ ಶಾಲೆಯ ಎದುರು ರಸ್ತೆ ಕೂಡ ಅರ್ಧಂಬರ್ಧ ಆಗಿದೆ. ಶಾಲಾ ಮಕ್ಕಳು ತಿರುಗಾಡುವ ರಸ್ತೆ ಇದಾದುದರಿಂದ ನಿರ್ಲಕ್ಷಿಸುವುದು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಇನ್ನಾದರೂ ಸಂಬಂಧಿಸಿದವರು ಇದನ್ನು ಗಮನಿಸಿ ಶಿರಸಿಯಿಂದ ಕುಮಟಾವರೆಗೂ ಇರುವ ಹೆದ್ದಾರಿ ಸಮಸ್ಯೆಯನ್ನು ಬಗೆಹರಿಸಿ ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಬನವಾಸಿ ಮಧುಕೇಶ್ವರ ದೇವರ ಆಶೀರ್ವಾದ ಫಲಿಸಿದೆ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಲೋಕಸಭಾ ಚುನಾವಣೆ ಪ್ರಚಾರವನ್ನು ಬನವಾಸಿಯಲ್ಲಿಯೇ ಶ್ರೀ ಮಧುಕೇಶ್ವರ ದೇವರ ಆಶೀರ್ವಾದ ಪಡೆದುಕೊಂಡು ಪ್ರಾರಂಭ ಮಾಡಿದೆ. ಆ ಆಶೀರ್ವಾದ ಫಲಿಸಿ ದೊಡ್ಡ ಮಟ್ಟದ ಲೀಡ್ನಲ್ಲಿ ಗೆಲುವು ಸಾಧ್ಯವಾಯಿತು ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ಬನವಾಸಿಯ ಶ್ರೀ ನಾಮದೇವ ಕಲ್ಯಾಣ ಮಂಟಪದಲ್ಲಿ ಬುಧವಾರ ನಡೆದ ಕಾರ್ಯಕ್ರಮದಲ್ಲಿ ಕಾರ್ಯಕರ್ತರಿಗೆ ಅಭಿನಂದಿಸಿ ಅವರು ಮಾತನಾಡಿದರು. ನನ್ನ ಗೆಲುವಿಗೆ ಪಕ್ಷದ ಕಾರ್ಯಕರ್ತರು ಕಾರಣ. ಈ ದಾಖಲೆ ಗೆಲುವಿಗೆ ಶ್ರಮಿಸಿದ ಎಲ್ಲಾ ಕಾರ್ಯಕರ್ತರಿಗೆ ತುಂಬು ಹೃದಯದಿಂದ ಅಭಿನಂದಿಸುತ್ತೇನೆ ಎಂದರು. ಮಧುಕೇಶ್ವರ ದೇವಾಲಯ ಕೇಂದ್ರ ಸರ್ಕಾರದ ಪುರಾತತ್ವ ಇಲಾಖೆಗೆ ಸಂಬಂಧಿಸಿದ್ದು. ಈ ದೇವಸ್ಥಾನದ ಅಭಿವೃದ್ಧಿ ಮಾಡುವುದು ನನ್ನ ಜವಾಬ್ದಾರಿಯಾಗಿದೆ. ಬನವಾಸಿ ಅಭಿವೃದ್ಧಿ ನಿಟ್ಟಿನಲ್ಲಿ ಶ್ರಮಿಸುವುದಾಗಿ ಹೇಳಿದರು. ವೇದಿಕೆಯಲ್ಲಿ ಉಷಾ ಹೆಗಡೆ, ಪ್ರೇಮ್ ಕುಮಾರ್ ನಾಯ್ಕ್, ರಮೇಶ್ ನಾಯ್ಕ್ ಕುಪ್ಪಳ್ಳಿ, ಗಣೇಶ್ ಸಣ್ಣಲಿಂಗಣ್ಣನವರ್, ರಾಜು ಶೇಟ್, ಮೃತ್ಯುಂಜಯ ಚೌಧರಿ, ರುದ್ರಗೌಡ, ಮೃತ್ಯುಂಜಯ ದಾವಣಗೆರೆ, ಶಿವಕುಮಾರ್ ಗೌಡ, ಅರವಿಂದ್ ಶೆಟ್ಟಿ, ವಿರೂಪಾಕ್ಷ ನಾಯ್ಕ, ಟಿಜಿ ನಾಡಿಗೇರ್, ಚಂದ್ರುಗೌಡ, ಕುಮಾರ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ಪರಿಸರ ಪೋಷಿಸುವ ಕಾರ್ಯ ಆಗಬೇಕು. ಪರಿಸರ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ ಹರೀಶ್ ನಾಯ್ಕ್.
ಪ್ರತಿಯೊಬ್ಬರು ಪರಿಸರ ಬೆಳೆಸುವುದರ ಜತೆಗೆ ಪಾಲನೆ ಪೋಷಣೆ ಮಾಡಿ ಮುಂದಿನ ಪೀಳಿಗೆಗೆ ಕೊಡುಗೆ ನೀಡಬೇಕು. ಜತೆಯಲ್ಲಿ ವಿದ್ಯಾರ್ಥಿಗಳು ದುಶ್ಚಟಗಳಿಗೆ ಬಲಿಯಾಗದೆ ಆರೋಗ್ಯವಂತರಾಗಿ ಓದಿನಲ್ಲಿ ಸಾಧನೆ ಮಾಡಿ ಹೆತ್ತ ತಂದೆ ತಾಯಿಗೆ ಆಸರೆ ಆಗಬೇಕು. ಹಳ್ಳಿಯ ಮಕ್ಕಳು ದೇಶ ಮಟ್ಟದಲ್ಲಿ ಸಾಧನೆ ಮಾಡಬೇಕು ಎಂದು ಸಮಾಜ ಸೇವಕ ಹರೀಶ್ ನಾಯ್ಕ್ ಹಸ್ವಗುಳಿ ಹೇಳಿದರು. ಅವರು ಹಳ್ಳಿಬೈಲ್ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಾಡದೇವಿ ಹೋರಾಟ ವೇದಿಕೆ ಹಾಗೂ ಶಾಲೆಯ ಸಹಕಾರದೊಂದಿಗೆ ಪರಿಸರ ದಿನಾಚರಣೆ ಪ್ರಯುಕ್ತ ಏರ್ಪಡಿಸಿದ್ದ ವನ ಮಹೋತ್ಸವ ಕಾರ್ಯಕ್ರಮದ ಶಾಲೆಯ ಆವರಣದಲ್ಲಿ ಗಿಡ ನೆಟ್ಟು ಮಾತನಾಡಿದರು. ಜಲನಯನ ಇಲಾಖೆಯ ನಿವೃತ್ತ ಅಧಿಕಾರಿ ಆಯ್ಕೆ ನಾಯ್ಕ್ ಕೊಠಾರಿ ಮಾತನಾಡಿ, ವಿದ್ಯಾರ್ಥಿಗಳು ನೆಟ್ಟ ಗಿಡಗಳ ಪಾಲನೆ ಮಾಡಬೇಕು. ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಗಮನಿಸಿ ಕಾಲಕಾಲಕ್ಕೆ ಯಾವ ಗಿಡ ನೆಡಬೇಕು, ಪೋಷಣೆ ಮಾಡಬೇಕು ಎಂದು ತಿಳಿದುಕೊಳ್ಳಬೇಕು ಮತ್ತು ಸಂಸ್ಕಾರ ಅಳವಡಿಸಿಕೊಂಡು ವಿನಯವಂತರಾಗಿ ಸದ್ಬುದ್ಧಿ ಬೆಳೆಸಿಕೊಳ್ಳಬೇಕು ಎಂದರು.